prayagraj ನ ಕುಂಭಮೇಳದ ಏನು ನೀರಿದೆಯಲ್ಲ, triveni sangam ದ ನೀರು, ಅದು ಕಲುಷಿತವಾಗಿಲ್ಲ ಅಂಥೇಳಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಮಾತನಾಡ್ತಾ ಇದ್ದಾರೆ. ಸಂಗಮದ ನೀರು ಸ್ನಾನಕ್ಕಷ್ಟೇ ಅಲ್ಲ, ತೀರ್ಥ ಸೇವನೆಗೂ ಯೋಗ್ಯ, ಆ ನೀರನ್ನು ತೀರ್ಥವನ್ನಾಗಿಯೂ ಕೂಡ ಸೇವಿಸಬಹುದು ಅಂತ ಹೇಳಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಇಲ್ಲಿ ಮಾತಾಡಿದ್ದಾರೆ. ಸಂಗಮದ ನೀರು ಸ್ನಾನಕ್ಕೆ ಯೋಗ್ಯ ಅಂತ yogi adityanath ಮಾತಾಡಿದ್ದಾರೆ. ಒಂದು ಕಡೆ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಇಡೀ ಉತ್ತರ ಪ್ರದೇಶ ಸರ್ಕಾರಕ್ಕೆ ಒಂದು ಛೀಮಾರಿ ಹಾಕಿತ್ತು. ಜೊತೆಗೆ ಗ್ರೀನ್ ಟ್ರಿಬ್ಯೂನಲ್, ಮಾಲಿನ್ಯ ನಿಯಂತ್ರಣ ಮಂಡಳಿ ಗ್ರೀನ್ ಟ್ರಿಬ್ಯೂನಲ್ ಕಡೆಯಿಂದ ವರದಿಯನ್ನು ಪರಾಮರ್ಶೆ ಮಾಡಿದ ಮೇಲೆ ಏನಿದು, ಕೋಟ್ಯಂತರ ಭಕ್ತರು ಬರ್ತಾರೆ, ಒಂದು ನಂಬಿಕೆಯ ಮೇಲೆ, ಧಾರ್ಮಿಕ ನಂಬಿಕೆಯ ಮೇಲೆ, ಸ್ಥಳದ ಮಹತ್ವದ ಆಧಾರದ ಮೇಲೆ ಒಂದು ದೈವಿಕ ಶಕ್ತಿಯನ್ನು ಕಾಣಬೇಕು, ಒಂದು ಪುಣ್ಯವನ್ನು ಕಟ್ಕೊಳ್ಬೇಕು ಅಂತ ಈ ನೆಲಕ್ಕೆ ಬರ್ತಾರೆ. ಅಂಥ ಜನಗಳಿಗೆ ನೀವು ಸರಿಯಾಗಿ ಶುದ್ಧ ಮಾಡದೇ ಇರುವಂತಹ ಗಂಗೆಯ ನೀರನ್ನು ನೀವು ಕೊಡ್ತಾ ಇದ್ದೀರಲ್ಲ ಅವ್ರಿಗೆ, ಇದು ಸರಿನಾ ಅಂತ ಚಾಟಿ ಬೀಸಿತ್ತು ಇವ್ರಿಗೆ. ಇಂಥ ನೀರಲ್ಲಿ ಕೋಟ್ಯಾಂತರ ರೀತಿಯಲ್ಲಿ ಬ್ಯಾಕ್ಟೀರಿಯಾಗಳಿವೆ ಇದರಲ್ಲಿ, ಇಂಥ ನೀರನ್ನು ಜನಗಳಿಗೆ ನೀವು ಸ್ನಾನ ಮಾಡೋಕ್ಕೆ ಬಿಟ್ಟಿದ್ದೀರಲ್ಲ, ಶುಚಿತ್ವ ಕಾಪಾಡಬೇಕಾಗಿತ್ತಲ್ವೇ? ವಿಚಾರ ಏನೇ ಇರಲಿ, ಶುಚಿತ್ವಕ್ಕೆ ಧರ್ಮ ಇಲ್ಲ. ನೋ, ಕೆಲವರು ಹೇಳ್ತಾರೆ ಬಡತನ ಕೊಡಬಹುದು, ಕೊಳೆತನ ಕೊಡಲ್ಲ ಅಂತ ಕೆಲವರು ಮಾತಾಡ್ತಾರೆ ಹಳ್ಳಿ ಕಡೆ, ಭಾಳ ಚೆನ್ನಾಗಿ ಮಾತಾಡ್ತಾರೆ ಅದನ್ನು. ಮನುಷ್ಯನಿಗೆ ಬಡತನ ಕೊಡಬಹುದು, ಕೊಳೆತನ ಕೊಟ್ಟಿದ್ದಾನ ಭಗವಂತ ಅಂತ. ಧರ್ಮಕ್ಕೆ ಅಶುಚಿತ್ವ ಶುಚಿತ್ವ ಹೆಂಗಿದ್ರು ನಡೆಯುತ್ತೆ. ಧರ್ಮ ಏನೋ ಕಣ್ಮುಚ್ಕೊಂಬಿಟ್ರಪ್ಪ, ನೋ. ಯಾವ ಧರ್ಮ ಹೇಳಿದೆ? ಯಾವ ಧರ್ಮದಲ್ಲಿದೆ ಆ ಥರ? ಕೊಳಕಾಗಿದ್ರು ಅದು ಓಕೆ ಅಂತ ಹೇಳಿ ಏನೋ ಕಣ್ಮುಚ್ಕೊಂಬಿಡು ಹೇಳಿದ್ಯಾ? ನೋ. ಇದನ್ನೇ ಗ್ರೀನ್ ಟ್ರಿಬ್ಯೂನಲ್, ರಾಷ್ಟ್ರೀಯ ಹಸಿರು ಮಂಡಳಿ ಮತ್ತು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಚಾಟಿ ಬೀಸಿತು ಉತ್ತರ ಪ್ರದೇಶ ಸರ್ಕಾರಕ್ಕೆ. ಯಾಕೆ ಈ ಥರ ಮಾಡಿದ್ದೀರಿ? ಗಂಗೆ ಶುಚಿತ್ವವಾಗಿಟ್ಟು ಧಾರ್ಮಿಕ ನಂಬಿಕೆಯ ಮೇಲೆ ಬರ್ತಕ್ಕಂಥ ಭಕ್ತರಿಗೆ ಒಳ್ಳೆ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿತ್ತಲ್ವೇ ಅಂತ ಚಾಟಿ ಬೀಸಿತ್ತು. ಇದೇ ವಿಚಾರಕ್ಕೆ ಪ್ರತಿಯಾಗಿ ಇವತ್ತು yogi adityanath ಮಾತಾಡಿದ್ದಾರೆ. ಏನಂದರೆ, ಈ ವರದಿಯನ್ನೇ ಖಂಡಿಸಿದ್ದಾರೆ ಅವರು, ಈ ವರದಿನೇ ಸರಿ ಇಲ್ಲ. ಇದು ಉತ್ತರ ಪ್ರದೇಶದ CM ಮಾತಿದು. prayagraj ನಲ್ಲಿ ಇದುವರೆಗೂ 56 ಕೋಟಿ ಜನ ಪುಣ್ಯಸ್ನಾನವನ್ನು ಮಾಡ್ಕೊಂಡು ಹೋಗಿದ್ದಾರೆ ಆಧಾರರಹಿತವಾಗಿ. ಅಂದರೆ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಆ ನೀರನ್ನು ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು, ಸ್ಯಾಂಪಲ್ ಕಲೆಕ್ಟ್ ಮಾಡಿಕೊಂಡು, ಅದನ್ನು ಪರೀಕ್ಷೆ ಮಾಡಿಕೊಂಡು ಯಾವ ವರದಿಯನ್ನು ಕೊಟ್ಟಿತ್ತೋ ಈ ವರದಿ ಆಧಾರರಹಿತ ಅಂತ ಇದೆ. ಇದು ಆಧಾರರಹಿತವಾಗಿ ಆರೋಪ ಮಾಡಿದ್ರೆ ಭಕ್ತರ ನಂಬಿಕೆ ಜೊತೆ ಆಟವಾಡಿದಂತೆ ಅಂತ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ. ಅಲ್ಲಿನ ಮುಖ್ಯಮಂತ್ರಿಗಳು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ವಿರುದ್ಧವಾಗಿಯೇ ಯೋಗಿ ಅವರು ವಾಗ್ದಾಳಿ ಮಾಡಿದ್ದಾರೆ.
गंगा जी हो या यमुना जी हो, prayagraj के जितने भी वहां पे संगम स्थल से जुड़े हुए जितने भी वहां के अगल बगल के जितने भी नाले हैं, जितने भी इस प्रकार के सीवर का है, ड्रेनेज का है, सबको टेप करके या तो STP में या बायोरेमेडिएशन या जियो ट्यूब के माध्यम से उनके शुद्धिकरण के बाद ही उसे वहां पर वो किया जा रहा है। दूसरा है, ट्रीटमेंट के बाद ही उस जल को छोड़ा जा रहा है। जल की शुद्धता के जो मानक होते हैं वह दो स्तर पर जांची जाती है। एक तो बीओडी स्तर पर, बायोलॉजिकल ऑक्सीजन डिमांड के रूप में, और दूसरा डीओ के रूप में, डिजॉल्व ऑक्सीजन के रूप में। और इन दोनों के मानक निर्धारित हैं, इन दोनों के मानक निर्धारित हैं, जिसमें बीओडी 3 या उससे कम होना चाहिए और डीओ जो डिजॉल्व ऑक्सीजन की मात्रा है वो 5 से अधिक होनी चाहिए। जल में स्नान करने के लिए जल की जो मात्रा होती है उसमें ये मात्रा।
ಇದು yogi adityanath ಅವರ ಮಾತಾಯಿತು. ಇನ್ನು NGT ವರದಿ ಏನು ಹೇಳ್ತಾ ಇತ್ತು ಅಂತ ಹೇಳಿದ್ರೆ, ಜನವರಿ 9ರಿಂದ 21ರವರೆಗೆ ಪ್ರಯಾಗ್ರಾಜ್ನ 73 ಸ್ಥಳಗಳಿಂದ ಇವರೇನು ಮಾಡಿದ್ರು, ಆ ಒಂದು ಸ್ಯಾಂಪಲ್ ಸಂಗ್ರಹ ಮಾಡ್ಕೊಂಡಿದ್ರು. ಆ ನೀರಿನ ಸ್ಯಾಂಪಲ್ ತೊಗೊಂಡು ಹೋಗ್ತಾರೆ ಅವರು, ಅದನ್ನು ತೊಗೊಂಡು ಲ್ಯಾಬಲ್ಲಿ ಇಡ್ತಾರೆ. ಅದನ್ನು ಗಂಗಾ ಯಮುನಾ ಎರಡೂ ನದಿಗಳ ನೀರು ಸ್ನಾನಕ್ಕೆ ಯೋಗ್ಯವಾಗಿಲ್ಲ ಅಂಥೇಳಿ ಆ ಲ್ಯಾಬ್ನ ರಿಪೋರ್ಟಲ್ಲಿ ಹೇಳ್ತಾ ಇತ್ತು. ನೀರಿನಲ್ಲಿ ಹೆಚ್ಚಿನ ಮಟ್ಟದ ಫೆಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಇವೆ, ಮಲಕೋಲಿಫಾರ್ಮ್ ಬ್ಯಾಕ್ಟೀರಿಯಾ, ಮನುಷ್ಯ ತ್ಯಾಜ್ಯದಲ್ಲಿ ಯಾವ ಬ್ಯಾಕ್ಟೀರಿಯಾ ಇರುತ್ತಲ್ಲ ಆ ಪ್ರಮಾಣವು ಮಾನದಂಡಕ್ಕಿಂತ ಅಧಿಕ ಪ್ರಮಾಣದಲ್ಲಿ ಇಲ್ಲಿದೆ. ನೀರಿನ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಇದೆಯಲ್ಲ, ಇದು ಸ್ನಾನಕ್ಕೂ ಯೋಗ್ಯವಾಗಿಲ್ಲ, ಇದು ಕುಡಿಯೋದು ಬಿಟ್ಬಿಡಿ, ಸ್ನಾನ ಮಾಡೋಕ್ಕೂ ಯೋಗ್ಯವಾಗಿಲ್ಲ ಅಂತ NGT report ಇದು. ಇಲ್ಲಿ ಬೇರೆ ಯಾರೂ ಹೇಳಿದ್ದಲ್ಲ, ಕೇಂದ್ರದ್ದೇ ವರದಿ ಇದು. NGT ಕೇಂದ್ರದ ವರದಿನೇ ಈ ಥರ ಹೇಳಿರೋದಿಲ್ಲಿ, ಸ್ನಾನಕ್ಕೆ ಇದು ಯೋಗ್ಯವಾಗಿಲ್ಲ. ಕೋಟ್ಯಂತರ ಜನರ ಪುಣ್ಯಸ್ನಾನದ ಕಾರಣದಿಂದಾಗಿ ಫೆಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಹೆಚ್ಚಾಗ್ತಾ ಇದೆ ಇಲ್ಲಿ. ಉತ್ತರ ಪ್ರದೇಶ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಈ ಒಂದು ವರದಿಯನ್ನು NGT ಕೇಳಿತ್ತು. ಏನು ಒಂದು ವರದಿ ಕೇಳಿದಾಗ ಬೇರೆ ಬೇರೆ ಕಡೆಯಿಂದ ಇವ್ರೇನು ಮಾಡಿದ್ರು, ಗಂಗಾ ಯಮುನಾ ಅಲ್ಲಿನ ನದಿಯ ನೀರಿನ ಒಂದು ಮಾದರಿ ಸಂಗ್ರಹ ಮಾಡ್ಕೊಂಡೋಗಿ ಟೆಸ್ಟ್ ಮಾಡಿದ್ರು. ಟೆಸ್ಟ್ ಮಾಡಿದಾಗ ಆ ಟೆಸ್ಟ್ ರಿಪೋರ್ಟ್ ಏನಿತ್ತು ಅದನ್ನು ಬರೆದ್ರು ಇವರು. ನೀರಿನ ಗುಣಮಟ್ಟ, ತ್ಯಾಜ್ಯ, ನೀರಿನ ಶುದ್ಧೀಕರಣ, ತ್ಯಾಜ್ಯ ನಿರ್ವಹಣೆಯ ಬಗ್ಗೆ ಮಾಹಿತಿಯನ್ನು ಕೇಳಿತ್ತು. ನಾಳೆ ವಿಚಾರಣೆಗೆ UP ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಹಾಜರಿಗೆ ಸಮನ್ಸ್ ಕೂಡ ಜಾರಿಯಾಗಿದೆ. ಧಾರ್ಮಿಕ ಸಮ್ಮೇಳನದ ವೇಳೆ ನೀರಿನ ಗುಣಮಟ್ಟ ಕಾಪಾಡಬೇಕು ಅಂತ ಕೂಡ ಹಿಂದಿನಿಂದಾನೂ ಕೂಡ NGT ಹೇಳಿಕೊಂಡೇ ಬಂದಿತ್ತು. ಇದನ್ನು ಇದೀಗ ಸಾರಾಸಗಟಾಗಿ ಉತ್ತರ ಪ್ರದೇಶ CM ನಿರಾಕರಿಸಿದ್ದಾರೆ. ಮಾನದಂಡದ ಪ್ರಕಾರ ಸಾಮಾನ್ಯ ದಿನಗಳಲ್ಲಿ 1 ಮಿಲಿಲೀಟರ್ ನೀರಲ್ಲಿ, 1 ಮಿಲಿಲೀಟರ್ ನೀವು ನೀರು ಕ್ಯಾರಿ ಮಾಡಿದ್ರೆ, ತೊಗೊಂಡ್ರೆ 100 ಬ್ಯಾಕ್ಟೀರಿಯಾಗಳಿದ್ದರೆ ಅದು ಓಕೆ, ಅದನ್ನು ಬಳಸಬಹುದಪ್ಪ ಅಂತ. ಆದರೆ ಅಮೃತ ಸ್ನಾನಕ್ಕಿಂತ ಕೇವಲ ಒಂದೇ ಒಂದು ದಿನ ಮುಂಚೆ, ಸ್ನಾನಕ್ಕೆ ಮೊದಲಿನ ಕಥೆ, ಸ್ನಾನ ಮಾಡಿದ್ಮೇಲೆ ಬೇರೆ ಕಥೆ ಇದು. ಅಮೃತ ಸ್ನಾನಕ್ಕಿಂತ ಕೇವಲ ಒಂದಿನ ಮುಂಚೆ ಯಮುನಾ ನದಿಯ ನೀರಿನಲ್ಲಿ ಅತ್ಯಧಿಕ ಫೀಕಲ್ ಕೋಲಿಫಾರ್ಮ್ ಇದೆಯಲ್ಲ, 2300, 100 ಇರೋ ಜಾಗದಲ್ಲಿ 2300 ಇತ್ತು ಅಂತ. ಗಂಗಾ ನೀರಲ್ಲಿ ಒಟ್ಟು ಫೀಕಲ್ ಕೋಲಿಫಾರ್ಮ್ ಎಷ್ಟಿದೆ ಅಂದರೆ 4700, 100 ಇರೋ ಬದಲು 4700. ಸಂಗಮ ಅಂತ ಬಂದಾಗ 100ರ ಬದಲು 4500 ಇತ್ತು ಕೋಲಿಫಾರ್ಮ್ ಅಂತ ಹೇಳಿ ವರದಿ ಹೇಳ್ತಾ ಇತ್ತು. ಅದರ ಸಾರಾಸಗಟಾಗಿ ಈ ಒಂದು ವರದಿಯನ್ನು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ನಿರಾಕರಿಸಿದ್ದಾರೆ.